ಸಿನಿಮಾ ಕೆಲವರಿಗೆ ವ್ಯವಹಾರ, ಕೆಲವರಿಗೆ ಹವ್ಯಾಸ, ಕೆಲವರಿಗೆ ಜೀವನ ಬದುಕು. ಈ ಸಿನಿಮಾ ಲೋಕವನ್ನ ಮಾಯಾಲೋಕ, ಬಣ್ಣದ ಲೋಕ ಎಂದು ಕರೆಯುತ್ತಾರೆ. ಕಲಾವಿದರನ್ನ ಹೊರತುಪಡಿಸಿ ಒಂದು ಸಿನಿಮಾದ ಹಿಂದೆ ಅದೆಷ್ಟೋ ತಂತ್ರಜ್ಞರ ಬೆವರಹನಿ ಅಡಗಿರುತ್ತದೆ. ಬಣ್ಣದ ಲೋಕಕ್ಕೆ ಬಣ್ಣ ಬೆಸೆಯುವ ಸರಳ ವ್ಯಕ್ತಿತ್ವದ ದಣಿವರಿಯದ ತಂತ್ರಜ್ಞ, ಕಟೌಟ್ ಕಲಾವಿದ K Chinnappa. ಬಣ್ಣವನ್ನೇ ಬದುಕಾಗಿಸಿ ಆಕಾಶದೆತ್ತರದ ಕಟೌಟ್ ನಿರ್ಮಿಸುವ ಮೂಲಕ ಭಾರತೀಯ ಚಿತ್ರರಂಗಕ್ಕೆ ತನ್ನದೇ ಆದ ಕೊಡುಗೆಯನ್ನ ನೀಡಿದ್ದಾರೆ ಈ ಹಿರಿಯ ಕಲಾವಿದ. 83 ವರ್ಷದ ಚಿನ್ನಪ್ಪನವರು 1937ರಲ್ಲಿ ಬೆಂಗಳೂರಿನಲ್ಲಿ ಹುಟ್ಟಿದರು. ತಂದೆ ಕಾಕಯ್ಯ, ತಾಯಿ ಮಾದಮ್ಮ. ಹೊಟ್ಟೆಪಾಡಿಗಾಗಿ ತಮ್ಮ 9ನೇ ವಯಸ್ಸಿನಲ್ಲೇ ಅವರು ಬ್ರಷ್ ಹಿಡಿಯಬೇಕಾಯಿತು. ಇತರ ವರ್ಣಚಿತ್ರಗಳಿಗೆ ಸಹಾಯ ಮಾಡುತ್ತಿದ್ದ ಚಿನ್ನಪ್ಪನವರು ಸಿನಿಮಾ ಭಿತ್ತಿ ಚಿತ್ರಗಳಿಗೆ ಸಹಾಯಕನಾಗಿ ಕುಂಚ ಹಿಡಿದ ಮೊದಲ ಚಿತ್ರ ಬೇಡರ ಕಣ್ಣಪ್ಪ. ಅಲ್ಲಿಂದ ಪ್ರಾರಂಭವಾದ ಪೇಂಟಿಂಗ್ ಬದುಕು ಈಗಲೂ ಮುಂದುವರೆದಿದೆ. ಶರೀರಕ್ಕೆ ಮುಪ್ಪಾಗಿದ್ರೂ ಅವರ ಕೈಚಳಕಕ್ಕೆ ಇನ್ನೂ ವಯಸ್ಸಾಗಿಲ್ಲ. ಅದೇ ಹದಿಹರಿಯದ ಹುಮ್ಮಸ್ಸು.
ತಾಯಿ ಹೆಸರು ಮಾದಮ್ಮ ಅಮ್ಮ, ತಂದೆ ಹೆಸರು ಕಾಕಯ್ಯ. ಅಂದರೆ ಬಡತನದಿಂದ ನಾನು ಈ ಕೆಲಸಕ್ಕೆ ಹಾಕಿದ್ರು. 9 ವರ್ಷದ ಹುಡುಗನಲ್ಲಿ ನಾನು ಈ ಕೆಲಸಕ್ಕೆ ಬಂದೆ. SK ಸೀನು ಅಂತ ನಮ್ಮ ಗುರುಗಳು, ಸೀನು ಆರ್ಟ್ಸ್ ಅಂತ ಇತ್ತು. ನಮ್ಮ ಗುರುಗಳ ಹತ್ರ ಹೆಚ್ಚು ಕಡಿಮೆ 15 ವರ್ಷಗಳು ಕಷ್ಟಪಟ್ಟು ಕಲಾವಿದನಾದೆ. ಕಲಾವಿದನಾಗಿ ಸ್ವಂತವಾಗಿ ಮಾಡಬೇಕು ಅಂತ ಭಾಳ ಪ್ರಯತ್ನ ಪಟ್ಟೆ. ಸಂಗಮ್ ಪಿಕ್ಚರ್ ಬಂತಲ್ಲ ರಾಜ್ ಕಪೂರ್ದು, ಆ ಪಿಕ್ಚರ್ನಲ್ಲಿ ನಾನು ಆರ್ಟಿಸ್ಟ್ ಆಗಿದ್ದೆ. ನಮ್ಮ ಗುರುಗಳು ಹೇಳ್ಕೊಡೋರು, ಈ ಥರ ಮಾಡೆ, ಈ ಥರ ಮಾಡೆ ಅಂತ. ಆ ಕಾಲದಲ್ಲಿ ಅಷ್ಟು ಪ್ರಚಾರ ಇರಲಿಲ್ಲ. ಇವಾಗಂದರೆ ಪ್ರಚಾರ ಇದೆ, ಎಲ್ಲ ಇದೆ, ಪಬ್ಲಿಸಿಟಿ ಇದೆ, ಎಲ್ಲ ಇದೆ.
ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಇಂಗ್ಲಿಷ್ ಹೀಗೆ ವಿಶ್ವ ಸಿನಿಮಾದಲ್ಲಿ ತನ್ನ ವರ್ಣಜಾಲದ ಪ್ರಾವೀಣ್ಯತೆಯನ್ನ ಮೆರೆದಿರುವ ಚಿನ್ನಪ್ಪನವರು ಇದುವರೆವಿಗೆ 5500ಕ್ಕೂ ಅಧಿಕ ಚಿತ್ರಗಳ ಸುಮಾರು 15,000 ಕಟೌಟ್ಗಳಿಗೆ ಬಣ್ಣ ಬೆಸೆದಿದ್ದಾರೆ. ಚಿನ್ನಪ್ಪನವರು ರಾಜ್ಕುಮಾರ್, ವಿಷ್ಣುವರ್ಧನ್, ರಾಜೇಶ್ ಖನ್ನಾ, ಎಂಜಿಆರ್, ಎನ್ಟಿಆರ್, ಅಮಿತಾಬ್ ಬಚ್ಚನ್ರಿಂದ ಹಿಡಿದು ಹೊಸ ತಲೆಮಾರಿನ ಎಲ್ಲಾ ಸೂಪರ್ಸ್ಟಾರ್ಗಳ ಕಟೌಟ್, ಭಿತ್ತಿ ಚಿತ್ರಗಳನ್ನ ಅನಾವರಣಗೊಳಿಸಿದ್ದಾರೆ.
ಚಿನ್ನಪ್ಪನವರ ಆ ಕಲೆ ಇದೆಯಲ್ಲ, ಆ ಬ್ರಷನ್ನು ಇಟ್ಕೊಂಡು ಆ ಒಂದು ಸ್ಟೈಲ್ ಇದೆಯಲ್ಲ, ಆ ಒಂದು ಮಾಡಿದ್ರೆ ಅದ್ರಲ್ಲಿ ಬರ್ತಕ್ಕಂಥ ಫಿನಿಶಿಂಗು, ನೀವು ಯಾವುದನ್ನ ಒಂದು ಬ್ಯಾನರ್ ನೋಡಿದ್ರೆ ನಿಜವಾಗ್ಲೂ ಆ ಆರ್ಟಿಸ್ಟು ನಿಮ್ಮ ಎದುರುಗಡೆನೇ ನಿಂತಿದ್ದಾರೆ ಅನ್ನತಕ್ಕಂಥದ್ದನ್ನು ಕಾಣ್ತಾಯಿತ್ತು. ಆ ಒಂದು ಕಣ್ಣನ್ನು ಬರೆದ್ರೆ ನೀವು ಆ ಕಣ್ಣಲ್ಲಿ, ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವರು ನಿಮ್ಮನ್ನೇ ದೃಷ್ಟಿಸಿ ನೋಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇರ್ತಾಯಿತ್ತು. ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಂಥ ಕೊಡುಗೆ ಅಪಾರವಾದ್ದು.
ರಾಜ್ ಕಮಾಲ್ ಆರ್ಟ್ಸ್ ಈ ಹೆಸರು ತಿಳಿಯದ ಸಿನಿಮಾ ಮಂದಿಯಿಲ್ಲ. ಹೌದು, ಬೆಂಗಳೂರಿನ ಮರಿಯಪ್ಪನ ಪಾಳ್ಯದ ಈ ಜಾಗವೇ ಚಿನ್ನಪ್ಪನವರ ಕರ್ಮಭೂಮಿ, ಕಾಯಕ ಕೇಂದ್ರ. ಅದೆಷ್ಟೋ ಮೇರುನಟರ ಚಿತ್ರವರಳಿದ ಜಾಗ, ಬಣ್ಣಕ್ಕೂ ಭಾವನೆಗೂ ಸಂಬಂಧ ಕಲ್ಪಿಸಿದ ಜಾಗ. ಈಗಲೂ ಇಲ್ಲಿ ಅನೇಕ ವರ್ಣಚಿತ್ರ ಕಲಾವಿದರು ಇವರ ಕೈ ಕೆಳಗೆ ದುಡಿಯುತ್ತಿದ್ದಾರೆ.
ಮುಖ್ಯವಾಗಿ ಹೇಳಬೇಕು ಅಂದರೆ ಅಣ್ಣವ್ರದ್ದು, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಬೇಡರ ಕಣ್ಣಪ್ಪ, ನಂತರ ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ, ಆಮೇಲೆ ಚಲಿಸುವ ಮೋಡಗಳು, ಶಬ್ದವೇದಿ ತನಕ ಮಾಡಿದ್ದಾರೆ. ಇಲ್ಲಿ ತನಕ ಹತ್ತತ್ರ ಒಂದು 5,500 ಸಿನಿಮಾ, ಪ್ರತ್ಯೇಕವಾದ ಸಿನಿಮಾಗಳು, ಅಂದರೆ ದೊಡ್ಡ ದೊಡ್ಡ ಹೀರೋಸ್ ಲೆಕ್ಕದಲ್ಲಿ ಮಾಡಿರ್ತಕ್ಕಂಥದ್ದು. ಒಂದೊಂದು ಸಿನಿಮಾ ಇಲ್ಲಾಂದ್ರೂ ಮಿನಿಮಮ್ ಒಂದು 3ರಿಂದ 10 ಕಟೌಟ್ ಗಂಟ ಮಾಡ್ತಾ ಇರ್ತಾರೆ. ಆ ಲೆಕ್ಕ ತೊಗೊಂಡ್ರೆ ಒಂದು 15ರಿಂದ 20,000 ಕಟೌಟ್ ಗಂಟ ಮಾಡಿದ್ದಾರೆ ಅವರು.
ಬೆಂಗಳೂರಿನ ಮಹಾಲಕ್ಷ್ಮೀಪುರಂನಲ್ಲಿ K ಚಿನ್ನಪ್ಪನವರ ಹೆಸರಿನ ಒಂದು ಸುಂದರ ಚಿತ್ರ ಸಂಗ್ರಹಾಲಯವಿದೆ. ಇಲ್ಲಿ ಇವರ ಅನೇಕ ಅದ್ಭುತ ಕಲಾಕೃತಿಗಳನ್ನು ಕಾಣಬಹುದಾಗಿದೆ. ಇವರ ಅನೇಕ ವರ್ಣಚಿತ್ರಗಳು ಪ್ರಪಂಚದಾದ್ಯಂತ ರಾರಾಜಿಸುತ್ತಿವೆ. ಅಲ್ಲದೆ ಇವರು ಬಿಡಿಸಿದ ಬೇಲೂರು ಹಳೆಬೀಡಿನ ಚಿತ್ರ ಉನ್ನತ ಮನ್ನಣೆಯನ್ನ ಪಡೆದಿದೆ. ಅವರ ಕಲಾಕೌಶಲ್ಯಕ್ಕೆ ಈ ಚಿತ್ರಗಳೇ ಸಾಕ್ಷಿ.
ಕಲ್ಲು ಮೇಲೆ ಮಾಡಿರ್ತಕ್ಕಂಥ ವಸ್ತುನ ಈ ವರ್ಣಜಾಲದಲ್ಲಿ ವರ್ಣಿಸಿದ್ದಾರೆ ನಮ್ಮ ತಂದೆಯವರು. ಅದು ತುಂಬ ಕಷ್ಟವಾದ ವಿಷಯ ಅಂತ ಪ್ರತಿಯೊಬ್ಬ ಜನರು ಹೇಳ್ತಾರೆ, ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ಹೇಳ್ತಾರೆ. ಹತ್ತತ್ರ ಒಂದು 20 ಶೋಸ್ ಮಾಡಿದ್ದಾರೆ, ಸೋಲೋ ಶೋಸು ಡ್ಯಾಡಿದು. ನಮ್ಮ ಸ್ಟೇಟಲ್ಲಂತೂ ಸುಮಾರು ಒಂದು 15 ಸರಿ ಆಗಿದೆ ಎಕ್ಸಿಬಿಷನ್ಸ್ ಈ ಒಂದು ಪೇಂಟಿಂಗ್ಸ್ ಬಗ್ಗೆ.
ಈ ಇಳಿ ವಯಸ್ಸಿನ ಕಲಾವಿದರನ್ನ ಅರಸಿ ಅನೇಕ ಪ್ರಶಸ್ತಿಗಳು, ಪುರಸ್ಕಾರಗಳು ಬಂದಿವೆ. ಅವುಗಳಲ್ಲಿ ಮುಖ್ಯವಾಗಿ ಇಂದಿರಾ ಪ್ರಿಯದರ್ಶಿನಿ ರಾಷ್ಟ್ರೀಯ ಪ್ರಶಸ್ತಿ, ಡಾಕ್ಟರ್ ವಿಷ್ಣುವರ್ಧನ್ ರಾಜ್ಯ ಪ್ರಶಸ್ತಿ, ಲೆಜೆಂಡರಿ ಅವಾರ್ಡ್. ಇವರ ಸಮಗ್ರ 15,000 ಕಟೌಟ್ಗಳ ಸಂಖ್ಯೆಯನ್ನ ಪರಿಗಣಿಸಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಪಟ್ಟಿಯಲ್ಲಿ ಹೆಸರು ದಾಖಲಿಸಲ್ಪಟ್ಟಿದೆ. ಡಿಜಿಟಲೀಕರಣದಿಂದ ಕುಂಚದ ಬಳಕೆ ಇಲ್ಲವಾಗುತ್ತಿದ್ದರೂ ಚಿನ್ನಪ್ಪನವರು ಈ ಕಲೆಯನ್ನ ಉಳಿಸಿ ಬೆಳೆಸುತ್ತಿದ್ದಾರೆ. ಕಲೆ ಎಂಬುದು ಯಾರ ಆಸ್ತಿಯೂ ಅಲ್ಲ, ಅದು ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ. ಆದರೆ ಚಿನ್ನಪ್ಪರಂತಹ ಲಕ್ಷಕ್ಕೆ ಒಬ್ಬರನ್ನ ಆಯ್ಕೆ ಮಾಡಿಕೊಳ್ಳುತ್ತದೆ.
ಬಣ್ಣ, ಕುಂಚ, ಬೆರಳುಗಳಿಂದ ಮಾಂತ್ರಿಕತೆಯನ್ನೇ ಸೃಷ್ಟಿಸಿದ ಈ ಮಾಂತ್ರಿಕನ ಸಾಧನೆ ಅಮೋಘ. ಬಣ್ಣದ ಜೊತೆ ಬದುಕು ಬೆಸೆದು 6 ಅಡಿ ನಾಯಕನನ್ನ 100 ಅಡಿ ಆಗಸದಲ್ಲಿ ನಿಲ್ಲಿಸಿದ ಈ ಕಲಾವಿದನ ಪ್ರತಿಭೆಯು ಚಿತ್ರರಂಗದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯಲಿದೆ.